ಬಿಪಿಎಲ್ ಕಾರ್ಡ್ ಯಾವುದು ರದ್ದು ಮಾಡೋದಿಲ್ಲ. Let it be very clarify. ಮಾಧ್ಯಮ ಮಿತ್ರರು, ನೀವೇ ನಮಗೆ ಹೇಳಬೇಕಾಗಿರೋದು, ಕೇಳಬೇಕಾಗಿರೋದು. ಬಿಪಿಎಲ್ ಕಾರ್ಡು ಒಂದು ರದ್ದಾಗಲ್ಲ, ಎಪಿಎಲ್ ಕಾರ್ಡು ಒಂದು ರದ್ದಾಗಲ್ಲ. ಯಾರು ಅನರ್ಹರಿದ್ದಾರೆ ಅಂದರೆ ಬಿಪಿಎಲ್ ಸೇರಿಕೊಂಡಿರೋರು ಅನರ್ಹರು ಯಾರಿದ್ದಾರೆ, ಎಲಿಜಿಬಿಲಿಟಿ ಇಲ್ಲ ಬಿಪಿಎಲ್ಗೆ ಅನ್ನೋರನ್ನ ಎಪಿಎಲ್ಲಲ್ಲಿ ಇಡ್ತೇವೆ. ಅವ್ರನ್ನೂ ಕೂಡ ಕಾರ್ಡ್ ರದ್ದು ಮಾಡೋದಿಲ್ಲ. ಇಲ್ಲ, ಅದಕ್ಕೆ ಗೈಡ್ಲೈನ್ಸ್ ಇದೆ, ಕೇಂದ್ರ ಸರ್ಕಾರ ಮಾಡಿದೆ, ಅದನ್ನೇ ನಾವು ಫಾಲೋ ಅಪ್ ಮಾಡ್ತೇವೆ. 7.5 ಎಕರೆ ಜಮೀನಿದ್ದರೆ ಅದಕ್ಕೆ ಥರ real income tax payers, real income tax payers ಇರ್ತಾರಲ್ಲ, ಅವ್ರನ್ನ ಮಾತ್ರ ಐಡೆಂಟಿಫೈ ಮಾಡಿದ್ದೀವಿ. ಮನೆಗೆ ಸಾಲ ತಗೊಳ್ಳೋ ಅನ್ನೋದು ನಮ್ಗೆ ಅರ್ಥ ಆಗ್ತದೆ. ಅವರು ಅದಕ್ಕೆ ಅಕೌಂಟ್ ಕೊಡೋದಕ್ಕೆ ಮಾಡ್ಕೊಂಡಿರ್ತಾರೆ, ಅದಕ್ಕೆ ಅದನ್ನು ನಾವು ತಗೊಳ್ತೇವೆ. ನಾವು ತಗೊಳ್ತಾ ಇರೋದು ರೆಗ್ಯುಲರಾಗಿ ಪೇಮೆಂಟ್ ಮಾಡ್ಕೊಂಬಂದಿದ್ದಾರಲ್ಲ ಟ್ಯಾಕ್ಸ್, ಅವರನ್ನು ಹೊರತುಪಡಿಸಿ. ಈಗ ಸುಮಾರು ಒಂದಷ್ಟು ಬಿಪಿಎಲ್ನಲ್ಲಿ ಎಪಿಎಲ್ನವರು ಇದ್ದಾರೆ, ಅವರನ್ನು ನಾವು ಎಪಿಎಲ್ಗೆ ಶಿಫ್ಟ್ ಮಾಡ್ತೀವಿ, ಬಿಟ್ಟರೆ ಅವರನ್ನು ಕಾರ್ಡು ತೆಗೆಯೋದಿಲ್ಲ.
ಅಲ್ಲ ಸರ್, ಈಗ ಹೊಸದಾಗಿ
ಹಾಗಾದಾಗ ಇನ್ನಷ್ಟು ಜನ ಯಾರಿದ್ದಾರೆ ಬಿಪಿಎಲ್ನವರು, ಅವ್ರಿಗೊಂದು ಅವಕಾಶ ಆಗ್ತದೆ.
ಏನು ಕ್ಯಾಂಪ್
ಆದ ತಕ್ಷಣ ಇವು ಕೂಡ ನಾವು ಸರ್ಕಾರ ಬಂದ ಮೇಲೆ ಬಂದಿರೋ ಕಾರ್ಡ್ಗಳು. ಈಗ ನಾವು ಹೆಲ್ತ್ಗೆ ಓಪನ್ ಮಾಡಿದಾಗ ಬೇಕಾದಷ್ಟು ಬಂದುಬಿಟ್ಟಿದೆ. ಟೋಟಲ್ 3600 ಬಂದಿದೆ. ಆ 3600ರಲ್ಲಿ ಸುಮಾರು 2000ಕ್ಕೆ ಮೇಲ್ಪಟ್ಟು ಬಿಪಿಎಲ್ ಅರ್ಹರಿದ್ದಾರೆ, ಅವರಿಗೆಲ್ಲ ಕೊಡೋದಕ್ಕೆ ಏರ್ಪಾಟು ಮಾಡ್ತಾಯಿದ್ವಿ. ಪರಿಷ್ಕರಣೆ ಕರ್ನಾಟಕ ರಾಜ್ಯದಲ್ಲಿ ಆಲ್ಮೋಸ್ಟ್ 75 to 80% ಆಗಿದೆ. ಏನು ಪೆಂಡಿಂಗ್ ಇದ್ದು ಕಾರ್ಡ್ಗಳು ಇನ್ನು ಸ್ವಲ್ಪ ಮಟ್ಟಿಗೆ ಇದೆ. ಅದು ಪರಿಷ್ಕರಣೆ ಮಾಡಿ ಅವ್ರಿಗೆ ಮೊದಲು ಕೊಟ್ಟು ನೆಕ್ಸ್ಟ್ ಆಮೇಲೆ ಕಾರ್ಡ್ ಓಪನ್ ಮಾಡೋದಕ್ಕೆ ಏರ್ಪಾಡು
ಸರ್, ರಾಜ್ಯದಲ್ಲಿ ಟೋಟಲ್ ಎಷ್ಟು ಅನರ್ಹ ಅಂತ ಈಗ ನೀವು ಆಧಾರ್ ಇದ್ರಲ್ಲೆಲ್ಲ ಎಷ್ಟು ಕಂಡುಹಿಡಿದಿದ್ದೀರಾ ಸರ್?
ಹೇಳಿದ್ದೀನಲ್ಲ ಈಗ.
ಎಷ್ಟು ಹೇಳಿದೆ ಅಲ್ಲ, ಅನರ್ಹ
ಅನರ್ಹರು ಕೂಡ ಆ ಲಿಸ್ಟ್ ಇದೆ.
ಲಿಸ್ಟ್ ಮಾಡಿರೋದು.
ಎಪಿಎಲ್ಗೆ ಹೋಗುವಂಥವರು ಒಂದು 10 to 15% ಇರ್ತಾರೆ. ಬಿಪಿಎಲ್ಲಲ್ಲಿ ಇದ್ದಾರೆ ಅವರು. ಪರಿಷ್ಕರಣೆ ಮಾಡಿದರೆ ಅಷ್ಟು ಮಾತ್ರ ಎಪಿಎಲ್ಗೆ ಹೋಗ್ತಾರೆ.